ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Dachu Kitchenಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮೆಲ್ಲರ ಪ್ರೀತಿಯ ಕಾವ್ಯ. ಸೊ ಏನಕ್ಕೆ ಈ ಸುದ್ದಿಯನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಚಿತ್ರದುರ್ಗದಲ್ಲಿ ಬಿರುಗಾಳಿ ಸಮೇತ ಭಾರಿ ಮಳೆಯಾಗಿದ್ದು ಬಿಸಿಲಿಗೆ ಬೆಂದು ಹೋಗಿರುವಂತಹ ಜನರಿಗೆ ತಂಪನ್ನು ಎರೆದಿದ್ದಾನೆ ಮಳೆರಾಯ ಅಂತ ಹೇಳಿದರೆ, ಒಂದು ಕಡೆ ಎಲ್ಲ ಜನರು ಖುಷಿಯಾಗಿದ್ದಾರೆ, ಆದರೆ ಮತ್ತೊಂದು ಕಡೆ ವರುಣನ ಆರ್ಭಟದಿಂದ ತುಂಬ ಕಷ್ಟದಿಂದ ಸೂಚಿಸುತ್ತಿದ್ದಾರೆ ಅಂತಲೇ ತಿಳಿಯಬಹುದು. ಸೊ ಒಂದಿಷ್ಟು ಅವಾಂತರ ಆಗಿದೆ ಅಂತಲೂ ಹೇಳ್ಬೋದು. ಕೆಲವೊಂದು ಕಡೆ ಮರಗಿಡಗಳು, ರೆಂಬೆ ಕೊಂಬೆಗಳು ಬಿದ್ದು ಹಾಳಾಗಿದೆ. ಆದರೆ ಇದು ಮೊದಲ ವರ್ಷಧಾರೆಯನ್ನು ಕಂಡು ತುಂಬ ಜನ ಸಂತೋಷ ಪಟ್ಟಿದ್ದಾರೆ ರೈತರು. ಸೊ ಇದು ಸತತವಾಗಿ ಬಿಡದೆ ಗುಡುಗು ಮಿಂಚು ಸಿಡಿಲಿನಿಂದ ಭಾರಿ ಮಳೆಯಾಗಿರೋದನ್ನು ಈ ವಿಡಿಯೋ ಮೂಲಕ ಸೆರೆ ಮಾಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ದರೆ ಹಾಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತೀನಿ. ಸೊ ನ್ಯೂಸ್ ಚಾನಲ್ ಥರ ರೀಡ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ, ನಿಮ್ಮ ಸಹಕಾರ ಹೀಗೆ ಇರಲಿ. ನೋಡಿ ಸ್ನೇಹಿತರೆ, ಹೇಗಿದೆ ವಿಡಿಯೋ ಅಂತ.
ಏನಾಯ್ತಪ್ಪಾಜಿ?